टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಬ್ಯಾಂಕ್ ಖಾತೆ ಚೆಕ್ ಮಾಡಿದ್ರೂ ಇಲ್ಲ, ಪಕ್ಕದ ಮನೆ ಪದ್ದಕ್ಕನ ಕೇಳಿದ್ರೂ ಹಣ ಬಂದಿಲ್ಲ. ಮೂರ್ನಾಲ್ಕು ತಿಂಗಳಿನಿಂದ ಗೃಹಲಕ್ಷ್ಮಿ ಯೋಜನೆಯ ಹಣ ಬಾರದ್ದಕ್ಕೆ ಮಹಿಳೆಯರು ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕ್ತಿದ್ದಾರೆ. ಇದನ್ನೇ ಅಸ್ತ್ರವಾಗಿಸಿಕೊಂಡು ವಿಪಕ್ಷ ಬಿಜೆಪಿ ದಾಳಿಗೆ ಇಳಿದಿದೆ.
ಗೃಹಲಕ್ಷ್ಮಿ ಅನ್ನಭಾಗ್ಯ ಹಣ ಹಾಕದ್ದಕ್ಕೆ ಮಹಿಳೆಯರ ಸಮರ. ಇದೇನ್ ತಿಂಗಳ ಸಂಬಳ ಅಲ್ವಲ್ಲ ಅಂತ ಜಾರ್ಜ್ ಉಡಾಫೆ ಉತ್ತರ.
ಇದೇನು ತಿಂಗಳು ತಿಂಗಳು ಸಂಬಳ ಟೈಪ್ ಅಲ್ಲಲ್ಲ ಅದು. ಇದೇನು ತಿಂಗಳು ತಿಂಗಳು ಸಂಬಳ ಟೈಪ್ ಅಲ್ಲಲ್ಲ ಅದು.
ಕೇಳಿದ್ರಲ್ಲ ಸಚಿವ ಜಾರ್ಜ್ ಅವರು ಹೇಳಿರೋ ಮಾತನ್ನ. ಗೃಹಲಕ್ಷ್ಮಿ ಯೋಜನೆಯ ದುಡ್ಡು ಬಂದಿಲ್ಲ ಅಂತ ಮಹಿಳೆಯರು ಕೆಂಡ ಕಾರ್ತಿದ್ದಾರೆ. ಸರ್ಕಾರದ ವಿರುದ್ಧ ಹಿಡಿಶಾಪ ಹಾಕ್ತಿದ್ದಾರೆ. ಸಚಿವರು ಮಾತ್ರ ಅದೇನ್ ಸಂಬಳ ಅಲ್ವಲ್ಲ ಅಂತ ಉಡಾಫೆ ಉತ್ತರ ಕೊಟ್ಟಿದ್ದಾರೆ. ಪ್ರತಿ ತಿಂಗಳು ಮನೆ ಯಜಮಾನಿ ಅಕೌಂಟ್ಗೆ 2000 ರೂಪಾಯಿ ಹಾಕ್ತೀವಿ ಅಂತ ಚುನಾವಣೆ ವೇಳೆ ಮಾತು ಕೊಟ್ಟು ಅಧಿಕಾರಕ್ಕೇರಿದ್ರು. ಆದ್ರೀಗ ಗೃಹಲಕ್ಷ್ಮಿ ಹಣ ತಿಂಗಳ ಸಂಬಳ ಅಲ್ವಲ್ಲ ಅಂತ ಸಚಿವ ಕೆಜೆ ಜಾರ್ಜ್ ಹೇಳಿರೋದು ವಿವಾದಕ್ಕೆ ಕಾರಣವಾಗಿದೆ.
ಮಿನಿಸ್ಟ್ರಿ ಗೊತ್ತಿರ್ಬೇಕಂತಿದ್ಯಾ? ಅದು ಗೊತ್ತಾದ ಕೂಡಲೇ ಇಮಿಡಿಯೇಟ್ ಆಗಿ ರೆಕ್ಟಿಫೈ ಮಾಡ್ಲಿಕ್ಕೆ ಮಾಡ್ತಾರೆ. ಇದೇನು ತಿಂಗಳು ತಿಂಗಳು ಸಂಬಳ ಟೈಪ್ ಅಲ್ಲಲ್ಲ ಅದು. ಇದೇನು ತಿಂಗಳು ತಿಂಗಳು ಸಂಬಳ ಟೈಪ್ ಅಲ್ಲಲ್ಲ ಅದು.
ಗೃಹಲಕ್ಷ್ಮಿ ಹಣ ತಿಂಗಳು ಬರೋ ಸಂಬಳ ಅಲ್ವೇ ಅಲ್ಲ, ಆದ್ರೆ 2-3 ತಿಂಗಳಿಗೊಮ್ಮೆ ನಮಗೆ ಇಷ್ಟ ಬಂದಾಗ ಕೊಡ್ತೀವಿ ಅಂತ ಹೇಳಿದ್ರೆ ಮನೆ ಯಜಮಾನಿಯರ್ಯಾರು ನಿಮ್ಮನ್ನ ಕೇಳ್ತಾನೆ ಇರ್ಲಿಲ್ಲ. ಹಣ ಬಂದಿಲ್ಲ ಅಂತ ಈ ರೀತಿ ಕಿಡಿಕಾರ್ತಾನೂ ಇರ್ಲಿಲ್ಲ.
ಈ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ನೋಡಿ ನಾವು ಓಟ್ ಹಾಕಿದ್ದೀವಿ ರೀ. 3 ತಿಂಗಳಿಂದ ದುಡ್ಡು ಬಂದಿಲ್ಲ. ಇದು ಕೇಳ್ರ ಬರ್ತಾವು ಬರ್ತಾವ ಅಂತಂದು ಹೇಳ್ತಾ ಇದಾರು.
ಆದಷ್ಟು ಬೇಗ ನಮಗೆ ಅನುಕೂಲ ಮಾಡಿಕೊಡ್ರಿ. ಇದೇ ದುಡ್ಡಿನಿಂದ ನಮಗೆ ಬಡ ಜೀವನ ಪರಿಹಾರ ಮಾಡ್ಕೋತಿದ್ವಿ. ಇವಾಗ ಹಾಕಿಲ್ಲ ಅಂದ್ರೆ ನಾವು ಏನಂತ ಮಾಡ್ಬೇಕು ಹೇಳ್ರಿ.
ಗೃಹಲಕ್ಷ್ಮಿದ ಅಮೌಂಟ್ ಇಷ್ಟು ದಿವಸ ಹಾಕ್ತಾಯಿದ್ರು, 3 ತಿಂಗಳಾಯ್ತು ಅಮೌಂಟ್ ಬಂದಿಲ್ಲ. 6 ತಿಂಗಳಿಂದ ರೇಷನ್ ಅಕ್ಕಿದ್ರ ಅಮೌಂಟ್ ಬಂದಿಲ್ಲ.
ಗೃಹಲಕ್ಷ್ಮಿ ದುಡ್ಡಿಂದ ಫ್ರಿಡ್ಜ್ ತಗೊಂಡ್ರು, ಬೈಕ್ ತಗೊಂಡ್ರು, ಹೋಳಿಗೆ ಊಟ ಹಾಕಿಸಿದ್ರು ಅಂತ ರಾಜ್ಯ ಸರ್ಕಾರ ಬೆನ್ನು ತಟ್ಕೊಂಡಿತ್ತು. ಆದ್ರೀಗ 3 ತಿಂಗಳಿಂದ ಸರಿಯಾಗಿ ಹಣ ಹಾಕದೆ ಸತಾಯಿಸ್ತಿದ್ದಾರೆ. ರೊಚ್ಚಿಗೆದ್ದ ಮಹಿಳೆಯರು ನಮಗ್ ಕೊಟ್ಟ ಮಾತು ಉಳಿಸ್ಕೊಳ್ಳಿ ಅಂತ ಆಗ್ರಹಿಸಿದ್ದಾರೆ.
ಎಲೆಕ್ಷನ್ ಆಗತ್ ನಾವು ಒಂದು ಟೈಮ್ ಮಾತಾಡಿದ್ರಿ ಹಾಕ್ತೀನಂತ, ಈಗ ಹಾಕಲಾಗಿರಿ. ಈಗಂದ್ರೆ ನಮಗೆ ಅವ್ರ ರೊಕ್ಕ ಬೇಕೇ ಬೇಕ್ರಿ.
ಎಲ್ಲ ಕಾಲು ಬಿದ್ದು ಎಲೆಕ್ಷನ್ ಗೆದ್ದರು. ಈಗ 3 ತಿಂಗಳಾಯ್ತು ದುಡ್ಡು ಹಾಕಿಲ್ಲ, ರಾಸನು ಸರಿ ಕೊಡಂಗಿಲ್ಲ. ಈಗ ಬಡ ಜನಕ್ಕೆ ನೋಡ್ಲಿಲ್ಲ ಅಂದ್ರೆ ನೀವು ಯಾವ ಸರ್ಕಾರ ರೀ?
ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯದ ಹಣ ಬಾಕಿ ಉಳಿಸ್ಕೊಂಡಿರೋದು ವಿಪಕ್ಷಗಳಿಗೆ ಅಸ್ತ್ರವಾಗಿದೆ. ಗ್ಯಾರಂಟಿ ಯೋಜನೆಗಳ ಹೆಸರಲ್ಲಿ ಜನರಿಗೆ ಮೋಸ ಮಾಡ್ತಿದ್ದೀರಿ ಅಂತ ಬಿಜೆಪಿ ನಾಯಕರು ವಾಗ್ದಾಳಿ ನಡೆಸಿದ್ದಾರೆ.
ಗ್ಯಾರಂಟಿ ಕೊಡೋಕ್ಕಾಗದೆ ತಿಣ್ಕಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. 5 ತಿಂಗಳಿಂದ ಜನರಿಗೆ ದುಡ್ಡು ಹೋಗಿಲ್ಲ ಅನ್ನೋದು ಪಾಪ ಮುಖ್ಯಮಂತ್ರಿಗಳಿಗೇ ಗೊತ್ತಿಲ್ಲ. ಅಂದರೆ ಈ ಸರ್ಕಾರ ಯಾವ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಬೇಡ.
ಈ ಸರ್ಕಾರದಲ್ಲಿ ಹಣ ಇಲ್ಲ, ಹಣ ಇಲ್ಲ. ಈಗಾಗಲೇ ಎಲ್ಲ ಕಡೆಯಿಂದಲೂ ಈ ದಿವಾಳಿ ಆಗಿದೆ ಈ ಸರ್ಕಾರ ಅನ್ನೋದು. ದಿವಾಳಿ ಹಬ್ಬ ಇನ್ನೂ 6 ತಿಂಗಳಿದೆ ಮುಂದೆ, 6-7 ತಿಂಗಳಿದೆ. ಈ ಸರ್ಕಾರ ಇವತ್ತೇ ದಿವಾಳಿ ಆಗಿಬಿಟ್ಟಿದೆ, ಯಾಕೆಂತ ಗೊತ್ತಿಲ್ಲ. ಇದು ಪರಿಶೀಲನೆ ಆಗಬೇಕು.
ಬಿಜೆಪಿ ಆರೋಪಕ್ಕೆ ಸಿಎಂ ಸಿದ್ದರಾಮಯ್ಯ ತಿರುಗೇಟು ಕೊಟ್ಟಿದ್ದಾರೆ. ಶೀಘ್ರದಲ್ಲೇ ಹಣ ಜಮೆ ಆಗುತ್ತೆ ಅಂದಿದ್ದಾರೆ.
ಹೇಳಿದ್ದೀನಿ ಕೊಡಕ್ಕೆ. ಇಯರ್ ಎಂಡು ಎಲ್ಲ ಕಲೆಕ್ಷನ್ಸ್ ಎಲ್ಲ ಬರ್ತದೆ. ಸರ್ಕಾರಕ್ಕೆ ಹಣ ಬಂದಾಗ ಸರ್ಕಾರ ಹಣ ಬಿಡುಗಡೆ ಮಾಡ್ತದೆ. ಅರ್ಥ ಆಯ್ತಾ? ಎಲ್ಲದೂ ಕೂಡ ಕೊಟ್ಟಿದ್ದೀವಿ. 2-3 ತಿಂಗಳು ರಿಲೀಸ್ ಆಗಬೇಕು. ಈ ತಿಂಗಳು ರಿಲೀಸ್ ಆಗ್ತದೆ.
ಅದೇನೇ ಹೇಳಿ, ನಿನಗೂ ಫ್ರೀ, ನನಗೂ ಫ್ರೀ, ಎಲ್ರಿಗೂ ಫ್ರೀ ಅಂತ ಚುನಾವಣೆಗೂ ಮೊದಲೇ ಸಿದ್ದರಾಮಯ್ಯ ಡಿಕೆಶಿ ಅಬ್ಬರಿಸಿದ್ರು. ಮನೆ ಯಜಮಾನಿಯರ ಖಾತೆಗೆ ತಿಂಗಳಿಗೆ 2000 ಠಕಾಟಕ್ ಅಂತ ಬೀಳುತ್ತೆ ಅಂದಿದ್ರು. ಆದ್ರೀಗ 3-4 ತಿಂಗಳು ಕಳೆದ್ರೂ 2000 ಬಾರದೇ ಇರೋದು ಮಹಿಳೆಯರ ಕಣ್ಣು ಕೆಂಪಾಗಿಸಿದೆ. Bureau report, TV9.